ಗಂಡ ಆಫೀಸ್ ಟೂರ್, ಹೆಂಡತಿಯ ಒಂಟಿತನ, ಆ ಒಂಟಿತನಕ್ಕೆ ಸಿಕ್ಕ ಹೊಸ ಆಸರೆ, ತೊಡೆಯ ಮೇಲೆ ಕುಳಿತ ಆ ಕ್ಷಣ, ಅಲ್ಲಿಂದ ಶುರುವಾಗಿದ್ದು. ಕಾಯ್ದಿರಿ, ಕುತೂಹಲ ಕೆರಳಿಸುವ ಕತೆ. ಬೆಚ್ಚಿ ಬೀಳ್ತೀರಾ? ನಾನು ಮನೆಯ ಹಾಲ್ನಲ್ಲಿ ಟಿವಿ ನೋಡ್ತಾ ಕೂತಿದ್ದೆ. ರಾತ್ರಿ ಸುಮಾರು 9 ಗಂಟೆ. ಪಕ್ಕದ ಮನೆಯ ರೇಖಾ ಆಂಟಿ ಬಾಗಿಲು ತಟ್ಟಿದರು. ನಾನು ಬಾಗಿಲು ತೆಗೆದೆ. ಅವರು ನಗು ಮಾಡಿದರು. ರೇಖಾ ಆಂಟಿ ತುಂಬಾ ಅಟ್ರಾಕ್ಟಿವ್ ಆಗಿದ್ದರು. ಸುಮಾರು 35 ವರ್ಷ ವಯಸ್ಸು ಇರಬಹುದು. ಅವರ ಗಂಡ ಶೇಖರ್ ವಾರಗಟ್ಟಲೆ ಟೂರಿಗೆ ಹೋಗ್ತಿದ್ದರು. ಆಂಟಿ ಒಂಟಿಯಾಗಿದ್ದಂತೆ ನನಗೆ ತೋಚಿತು. ಏನ್ ಸಮಾಚಾರ ಆಂಟಿ ಅಂದ್ರೆ ಅವರು ಸ್ವಲ್ಪ ಬೇಜಾರಾಗಿ ಒಂದ್ ಸ್ವಲ್ಪ ಮಾತಾಡ್ಬೇಕಿತ್ತು ಕಣೋ, ಫ್ರೀ ಇದೆಯಾ ಅಂದರು. ನಾನು ನಗು ಮಾಡಿ ಖಂಡಿತ ಆಂಟಿ, ಬನ್ನಿ ಒಳಗೆ ಅಂದೆ. ಅವರು ಹಾಲ್ನ ಸೋಫಾ ಮೇಲೆ ಕೂತರು. ನಾನು ಅವರ ಪಕ್ಕದಲ್ಲಿ ಕೂತೆ. ಏನಾಯ್ತು ಆಂಟಿ? ಶೇಖರ್ ಅಂಕಲ್ ಫೋನ್ ಮಾಡಿದ್ರ ಅಂದೆ. ಅವರು ನಿಟ್ಟುಸಿರು ಬಿಟ್ಟರು. ನೋವು ತೋರಿಸಿದರು. ಹೌದು ಕಣೋ, ಇನ್ನೊಂದು ವಾರ ಬರೋದಿಲ್ಲ ಅಂದರು. ನನಗೆ ಒಂಟಿಯಾಗಿ ಇರೋಕೆ ತುಂಬಾ ಬೇಜಾರಾಗ್ತಿದೆ ಅಂದರು. ಅವರ ಮುಖದಲ್ಲಿ ನೋವು ಸ್ಪಷ್ಟವಾಗಿತ್ತು. ನನಗೆ ಕಾಳಜಿ ತೋರಿಸಬೇಕೆಂದು ಅನಿಸಿತು. ಆಂಟಿ, ಬೇಜಾರ್ ಮಾಡ್ಕೋಬೇಡಿ, ನಾನು ಇದೀನಿ ಅಲ್ಲವಾ? ಬೇಕಾದ್ರೆ ಬನ್ನಿ, ನಮ್ಮ ಮನೆಯಲ್ಲಿ ಕೂತ್ಕೊಳ್ಳಿ, ಮಾತಾಡ್ತಾ ಇದ್ದರೆ ಸಮಯ ಹೇಗೆ ಹೋಗುತ್ತೆ ಅಂತ ಗೊತ್ತಾಗಲ್ಲ ಅಂದೆ. ಅವರು ಸಣ್ಣ ನಗು ನಕ್ಕರು. ನಿಜ ಕಣೋ, ನಿನ್ನ ಹತ್ರ ಮಾತಾಡಿದ್ರೆ ಸ್ವಲ್ಪ ರಿಲ್ಯಾಕ್ಸ್ ಅನ್ನಿಸುತ್ತೆ ಅಂದರು. ಅವರು ಸುಮ್ಮನೆ ತಮಗೆ ಬೇಜಾರ್ ಅನ್ನಿಸಿದನ್ನು ಹೇಳ್ತಾ ಕುಳಿತುಕೊಂಡರು. ಸ್ವಲ್ಪ ಹೊತ್ತು ನಾವು ಮಾತಾಡ್ತಾ ಇದ್ದೆವು. ಅವರ ಗಂಡನ ಬಗ್ಗೆ, ಊರಿನ ಬಗ್ಗೆ ಎಲ್ಲವನ್ನೂ ಹೇಳ್ತಾ ಇದ್ದರು. ನಾನು ಸುಮ್ಮನೆ ಕೇಳ್ತಾ ಅವರ ಹತ್ತಿರವೇ ಕೂತಿದ್ದೆ. ಸ್ಪರ್ಶವಾಗುತ್ತಿತ್ತು. ಅವರು ನನ್ನ ಹತ್ತಿರ ಇನ್ನಷ್ಟು ಸರಿದರು. ಅವರ ಕೈ ನನ್ನ ಕೈಗೆ ತಾಗಿತು. ಆ ಸ್ಪರ್ಶ ಸ್ವಲ್ಪ ವಿಚಿತ್ರ ಅನ್ನಿಸಿತು. ನಾನು ಏನೂ ಹೇಳದೆ ಸುಮ್ಮನೆ ನಗುತ್ತಾ ಇದ್ದೆ. ಜಾಣ್ಮೆಯಿಂದ ನೋಡಿ. ರಾತ್ರಿ ಊಟದ ಸಮಯ ಆಯಿತು. ನಾನು ಊಟಕ್ಕೆ ಬನ್ನಿ ಆಂಟಿ ಅಂದೆ. ಅವರು ನನಗೆ ಬೇಡ ಕಣೋ, ಹೊಟ್ಟೆ ಹಸಿವಿಲ್ಲ ಎಂದರು. ನಾನು ಒಬ್ಬನೇ ಊಟ ಮಾಡಿ ವಾಪಸ್ ಹಾಲಿಗೆ ಬಂತು. ಅವರು ಟಿವಿ ನೋಡ್ತಾ ಇದ್ದರು. ನಾನು ಅವರ ಪಕ್ಕದಲ್ಲಿ ಮತ್ತೆ ಕೂತಿದ್ದೆ. ಟಿವಿಗೆ ಕಣ್ಣಿತ್ತು, ಆದರೆ ಮನಸ್ಸು ಅವರ ದಿಕ್ಕಿನಲ್ಲಿ ಹೋಗುತ್ತಿತ್ತು. ಅವರು ನನ್ನ ಮೇಲೆ ತಲೆ ಇಡಿದರು. ಅವರ ತಲೆ ನನ್ನ ಹೆಗಲಿಗೆ ತಾಗಿತ್ತು. ಸ್ವಲ್ಪ ಮುಜುಗರವಾಯಿತು. ಆದರೂ ಏನೂ ಹೇಳದೆ ಸುಮ್ಮನಿದ್ದೆ. ಅವರ ಉಸಿರಾಟ ನನ್ನ ಬಾಯಿಗೆ ತಾಗ್ತಾ ಇತ್ತು. ದೇಹದಲ್ಲಿ ತಂಪು ಹಮ್ಮಿಕೊಂಡಿತು. ಸ್ವಲ್ಪ ಹೊತ್ತಿನಲ್ಲಿ ಅವರು ನನ್ನ ತೊಡೆಯ ಮೇಲೆ ಕೈ ಇಟ್ಟರು. ನಾನು ಅವರ ಕಡೆ ನೋಡಿದೆ. ಅವರ ಕಣ್ಣಲ್ಲಿ ವಿಚಿತ್ರವಾದ ಕಾತರವಿತ್ತು. ನಾನು ಎದ್ದು ನಿಂತೆ.
ಕಾಫಿ ತಿಂತೀರಾ? ಅವರು ನನ್ನ ಕೈ ಹಿಡಿದುಕೊಂಡು, ಇಲ್ಲ ಕಣೋ, ನಿನ್ನ ಪಕ್ಕದಲ್ಲಿ ಕೂತ್ಕೋ ಅಂದರು. ಅವರ ಹಿಡಿತದಲ್ಲಿ ಬೇಡಿಕೆಯ ಬಲೆ ಇತ್ತು. ನಾನು ಮತ್ತೆ ಅವರ ಪಕ್ಕದಲ್ಲಿ ಕೂರೋದು ಒಪ್ಪಿಕೊಂಡೆ. ಈಗ ಅವರು ನೇರವಾಗಿ ನನ್ನ ತೊಡೆಯ ಮೇಲೆ ಬಂದು ಕುಳಿತುಕೊಂಡ್ರು. ನನಗೆ ದಿಗ್ಭ್ರಮೆ ಆಯಿತು. ಹೃದಯ ಬಡಿತ ಜೋರಾಗಿತ್ತು. ಅವರ ಮುಖ ನನ್ನ ಹತ್ತಿರವಿತ್ತು. ಉಸಿರಾಟ ಬೆಚ್ಚಗೆ ತಾಗ್ತಿತ್ತು. ಅವರ ಕಣ್ಣಲ್ಲಿ ಆಹ್ವಾನವಿತ್ತು. ನಾನು ನಿಧಾನವಾಗಿ ಅವರ ಸೊಂಟಕ್ಕೆ ಕೈ ಹಾಕಿದೆ. ಅವರು ನನ್ನ ಕುತ್ತಿಗೆಗೆ ಕೈ ಹಾಕಿ ಎಳೆದರು. ದೇಹದಲ್ಲಿ ವಿದ್ಯುತ್ ಹರಿದಂತೆ ಅನ್ನಿಸಿತು. ನಾನು ನನ್ನನ್ನು ನಿಯಂತ್ರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ತುಟಿಗಳು ತಾನಾಗಿಯೇ ಅವರ ತುಟಿಗಳ ಕಡೆ ಸೆಳೆಯಲ್ಪಟ್ಟವು. ಆ ಮುತ್ತು, ಅದು ಕೇವಲ ತುಟಿಗಳ ಸ್ಪರ್ಶವಾಗಿರಲಿಲ್ಲ, ಅದು ಒಂಟಿತನದ ಮಿಲನ. ಅವರ ತುಟಿಗಳ ಸ್ಪರ್ಶ ಮೃದುವಾಗಿತ್ತು. ಆದರೆ ಅದರೊಳಗೆ ಒಂದು ಹಸಿವು ಇತ್ತು. ನಾನು ಸಹ ಅವರ ಮುತ್ತಿಗೆ ಸ್ಪಂದಿಸಿದೆ. ಆ ಕ್ಷಣ ಪ್ರಪಂಚವೇ ಮರೆತು ಹೋಯಿತು. ದೇಹ ಮನಸ್ಸು ಒಂದಾದವು. ಮುತ್ತು ಮುಗಿದ ಮೇಲೆ ಅವರು ನನ್ನ ಕಣ್ಣಲ್ಲಿ ನೇರವಾಗಿ ನೋಡಿದರು. ಅವರ ಕಣ್ಣಲ್ಲಿ ಕೃತಜ್ಞತೆ ಮತ್ತು ಬಯಕೆ ಎರಡೂ ಮಿಶ್ರವಾಗಿತ್ತು. ನಾನು ಅವರ ಕೆನ್ನೆಗೆ ಕೈ ಹಿಡಿದೆ. ಹಿತವಾಗಿ ಸ್ಪರ್ಶಿಸದೇ ಇರಲಿಲ್ಲ. ಅವರು ನನ್ನ ಕೈಯನ್ನು ಹಿಡಿದುಕೊಂಡು ತಮ್ಮ ಕೆನ್ನೆಗೆ ಒತ್ತಿಕೊಂಡರು. ಆ ಸ್ಪರ್ಶದಲ್ಲಿ ಮಾತಿಗಿಂತ ಹೆಚ್ಚಾದ ಭಾವನೆ ಇತ್ತು. ಇಬ್ಬರ ನಡುವಿನ ಒಂಟಿತನ ಆ ಕ್ಷಣದಲ್ಲಿ ಕಡಿತವಾಯಿತು. ಆ ರಾತ್ರಿ ರೇಖಾ ಆಂಟಿ ನನ್ನ ಮನೆಯಲ್ಲೇ ಉಳಿದುಕೊಂಡರು. ಆ ರಾತ್ರಿ ನಾವು ಮಾತಾಡಿದ್ದು ಕಡಿಮೆ, ಅನುಭವಿಸಿದ್ದು ಜಾಸ್ತಿ. ಅವರ ಒಂಟಿತನಕ್ಕೆ ನನ್ನ ಸಾಮೀಪ್ಯ ಔಷಧಿಯಂತೆ ಕೆಲಸ ಮಾಡಿತು. ಅವರ ಸ್ಪರ್ಶದಲ್ಲಿ ಒಂದು ತಳಮಳವಿತ್ತು, ಒಂದು ಹಂಬಲವಿತ್ತು. ನಾನು ಕೂಡ ನನ್ನನ್ನು ಅವರಿಗೆ ಅರ್ಪಿಸಿಕೊಂಡೆ. ಮಾರನೇ ದಿನ ಬೆಳಿಗ್ಗೆ ಅವರು ತಮ್ಮ ಮನೆಗೆ ಹೋದರು. ಅವರ ಮುಖದಲ್ಲಿ ಒಂದು ತೃಪ್ತಿ ಕಾಣಿಸುತ್ತಿತ್ತು. ಹೋಗುವಾಗ ನನ್ನ ಕಡೆ ತಿರುಗಿ ಮುಗುಳುನಗೆ ಬೀರಿದರು. ಆ ನಗು ಎಷ್ಟೋ ಅರ್ಥಗಳನ್ನು ಹೊತ್ತು ತಂದಿತ್ತು. ಅಂದಿನಿಂದ ನಮ್ಮಿಬ್ಬರ ನಡುವಿನ ಸಂಬಂಧ ಹೊಸ ತಿರುವು ಪಡೆದುಕೊಂಡಿತು. ಅವರ ಗಂಡ ಊರಿನಿಂದ ಬಂದಾಗ ಎಲ್ಲವೂ ಮೊದಲಿನಂತಿತ್ತು. ಆದರೆ ಅವರು ಹೋದ ಮೇಲೆ ರೇಖಾ ಆಂಟಿ ಆಗಾಗ ನನ್ನ ಮನೆಗೆ ಬರ್ತಾ ಇದ್ರು. ಅವರ ಒಂಟಿತನವನ್ನು ಕಳೆಯಲು ನಾನು ಒಂದು ಆಸರೆಯಾಗಿದ್ದೆ. ನಾನು ಕೂಡ ಅವರ ಸಾಮೀಪ್ಯವನ್ನು ಇಷ್ಟಪಡಲು ಶುರು ಮಾಡಿದ್ದೆ. ಅವರ ಅನುಭವ, ಅವರ ಪ್ರೀತಿ ಒಂದು ಸೆಳೆತ ಹೊಂದಿತ್ತು. ನಮ್ಮಿಬ್ಬರ ನಡುವಿನ ಸಂಬಂಧಕ್ಕೆ ಹೆಸರಿರಲಿಲ್ಲ, ಅದು ಕೇವಲ ಒಂಟಿ ಮನಸ್ಸುಗಳ ತಾತ್ಕಾಲಿಕ ಆಸರೆಯಾಗಿತ್ತು. ಒಂದು ದಿನ ಅವರು ನನ್ನ ತೊಡೆಯ ಮೇಲೆ ಕುಳಿತಾಗ ನಾನು ಅವರ ಕಣ್ಣಲ್ಲಿ ನೋಡಿದೆ. ಕಣ್ಣಲ್ಲಿ ಬೇಡಿಕೆ ಇತ್ತು. ನಾನು ನಿಧಾನವಾಗಿ ಅವರ ಕಿವಿಯಲ್ಲಿ, ನಾವು ಈಗ ನಮ್ಮ ಟೂರ್ ಸ್ಟಾರ್ಟ್ ಮಾಡೋಣ ಅಂದೆ. ಆ ಮಾತು ಕೇಳಿ ಅವರು ನಾಚಿಕೆಯಿಂದ ಕೆಂಪಾದರು. ಆದರೆ ಅವರ ಕಣ್ಣಲ್ಲಿ ಒಪ್ಪಿಗೆಯ ಭಾವನೆ ಇತ್ತು. ನಮ್ಮ ಟೂರ್ ಅಲ್ಲಿಂದ ಶುರುವಾಯಿತು. ಅವರ ಗಂಡ ಊರಿನಲ್ಲಿ ಇಲ್ಲದ ಪ್ರತಿ ಕ್ಷಣ ನಾವು ಒಂದಾಗುತ್ತಿರುತ್ತಿದ್ದೆವು. ಆ ಕ್ಷಣಗಳು ದೈಹಿಕ ಆಕರ್ಷಣೆಗೆ ಮಾತ್ರ ಸೀಮಿತವಾಗಿರಲಿಲ್ಲ.
ಅದರಲ್ಲಿ ಆತ್ಮೀಯತೆ, ಕಾಳಜಿ ಇತ್ತು. ನಾವು ಒಂಟಿತನ ಮರೆತು ಹೊಸ ಲೋಕದಲ್ಲಿ ವಿಹರಿಸುತ್ತಿದ್ದೆವು. ಅವರ ಸ್ಪರ್ಶ ನನಗೆ ಹೊಸ ಹುರುಪು ನೀಡುತ್ತಿತ್ತು. ಅವರ ಪ್ರೀತಿಯಲ್ಲಿ ಆಳವಿತ್ತು. ನಾನು ನನ್ನೆಲ್ಲಾ ಭಾವನೆಗಳನ್ನು ಅವರಿಗೆ ಅರ್ಪಿಸುತ್ತಿದ್ದೆ. ನಮ್ಮಿಬ್ಬರ ನಡುವಿನ ಬಂಧ ವಿಚಿತ್ರವಾಗಿತ್ತು. ಅದಕ್ಕೆ ಹೆಸರಿರಲಿಲ್ಲ, ಭವಿಷ್ಯವಿರಲಿಲ್ಲ, ಆದರೆ ಆ ಕ್ಷಣಕ್ಕೆ ಅದು ನಮಗೆ ಎಲ್ಲವೂ ಆಗಿತ್ತು. ಹೀಗೆ ಕೆಲವು ತಿಂಗಳುಗಳು ಹಾದುಹೋಯಿತು. ಅವರ ಗಂಡ ಆಗಾಗ ಊರಿಗೆ ಹೋಗಿ ಬರುತ್ತಿದ್ದರು. ಅವರು ಹೋದಾಗಲೆಲ್ಲ ನಾವು ಒಂದಾಗುತ್ತಿದ್ದೆವು. ನಮ್ಮ ರಹಸ್ಯ ಯಾರಿಗೂ ತಿಳಿದಿರಲಿಲ್ಲ. ಅದು ನಮ್ಮಿಬ್ಬರಿಗೆ ಮಾತ್ರ ಸೀಮಿತವಾದ ಸಿಹಿ ರಹಸ್ಯವಾಗಿತ್ತು. ಒಂದು ದಿನ ಅವರ ಗಂಡನಿಗೆ ಬೇರೆ ಊರಿಗೆ ಟ್ರಾನ್ಸ್ಫರ್ ಆಯಿತು. ಅವರು ಆ ಊರಿಗೆ ಹೋಗುವ ದಿನ ನನಗೆ ಬೇಜಾರಾಯಿತು. ರೇಖಾ ಆಂಟಿ ಕಣ್ಣೀರು ಹಾಕಿದ್ರು. ನಾವು ಒಬ್ಬರನ್ನೊಬ್ಬರು ಗಟ್ಟಿಯಾಗಿ ಅಪ್ಪಿಕೊಂಡೆವು. ಆ ಅಪ್ಪುಗೆಯಲ್ಲಿ ಎಲ್ಲ ಭಾವನೆಗಳು ಅಡಗಿದ್ದವು. ಅವರು ಹೋದ ಮೇಲೆ ನನ್ನ ಜೀವನ ಮೊದಲಿನಂತಾಯಿತು. ಆದರೆ ನನ್ನ ಮನಸ್ಸಿನಲ್ಲಿ ರೇಖಾ ಆಂಟಿಯ ನೆನಪು ಹಾಗೆಯೇ ಉಳಿದುಕೊಂಡಿತು. ಆ ಕೆಲವು ತಿಂಗಳುಗಳ ಟೂರ್ ನನ್ನ ಜೀವನದಲ್ಲಿ ಮರೆಯಲಾಗದ ಅಧ್ಯಾಯವಾಯಿತು. ಒಂಟಿ ರಾತ್ರಿಗಳಲ್ಲಿ ಕಂಡುಕೊಂಡ ಆ ಸಣ್ಣ ಲೋಕ ನನ್ನ ನೆನಪಿನಲ್ಲಿ ಸದಾ ಹಸಿರಾಗಿರುತ್ತದೆ. ಒಂಟಿತನದಿಂದ ಆರಂಭವಾದ ಆಕರ್ಷಣೆ ಎಲ್ಲಿಗೆ ಬಂದು ನಿಂತಿತು ನೋಡಿದ್ರಲ್ಲ. ಇದು ದೈಹಿಕ ಬಯಕೆಯ ಕಥೆಯಲ್ಲ, ಇದು ಇಬ್ಬರು ಒಂಟಿ ಮನಸ್ಸುಗಳ ತಾತ್ಕಾಲಿಕ ಆಸರೆಯ ಕತೆ. ಈ ಕತೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಂತಹ ಇನ್ನಷ್ಟು ಕತೆಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.